Hello friends, good morning. ಇವತ್ತು ನಾನು ಪೂರಿಗೆ ಸಾಗು ಮಾಡ್ತಾಯಿದ್ದೀನಿ. ಆ ಸಾಗಕ್ಕೆ ಮಾಡೋ ಸಾಮಗ್ರಿ ಏನಂತ ನೋಡೋಣ ಬನ್ನಿ. ಮೂರು ಈರುಳ್ಳಿ ತೊಗೊಂಡಿದ್ದೀನಿ, ಉದ್ದುದ್ದಾಗಿ ಚ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ತಳ್ಳಗೆ ಕಟ್ ಮಾಡಬೇಕು, ದಪ್ಪ ಇರಬಾರ್ದು. ಒಂದು ನಾಲ್ಕು ಹಸಿಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ, ಹಸಿಮೆಣ್ಸಿನ್ಕಾಯಿ ಕಟ್ ಮಾಡಿ ಇಟ್ಟಿದ್ದೀನಿ. ಇವು ಬಟಾಣಿ, ಇದು ಒಣ ಬಟಾಣಿ ನಾನು ಇದು ಬೆನ್ಸ್ಕೊಂಡು ಇಟ್ಕೊಂಡಿದ್ದೀನಿ. ಇಲ್ಲಾಂದ್ರೆ ರಾತ್ರಿ ನೆನೆಕ್ಕೊಂಡು ಮಾಡ್ಕೋಬೋದು, ಇಲ್ಲ ಹಸಿ ಬಟಾಣಿ ಸಿಕ್ಕರೆ ಹಸಿ ಬಟಾಣಿ ಮಾಡ್ಕೋಬೋದು. ಈ ಕರಿಬೇವು ಒಂದು ಎರಡು ಹೆಸರು ಕರಿಬೇವು ತೊಗೊಂಡಿದ್ದೀನಿ, ಕೊತ್ತಂಬರಿ ಸೊಪ್ಪು ತೊಗೊಂಡಿದ್ದೀನಿ, ಎರಡು ಆಲೂಗಡ್ಡೆ ತೊಗೊಂಡಿದ್ದೀನಿ, ಒಂದು ಸ್ಪೂನು ಇದು ಬಜ್ಜಿ ಹಿಟ್ಟು ಮಾಡ್ತಾರೆ ಕಡಲೆ ಹಿಟ್ಟು, ಅದನ್ನ ಸ್ವಲ್ಪ ಕಲಸಿ ಇಡ್ಲಿ ಇಟ್ಟಿದ್ದೀನಿ ನೋಡಿ ಸಾಗಕ್ಕೋಸ್ಕರ. ಈಗ ಅಲ್ಲಿ ಏನೇನು ಮಾಡ್ಬೇಕಂತ ನಿಮ್ಗೆ ಹೇಳ್ತೀನಿ ಬನ್ನಿ. ನೋಡು, ಒಂದು ಎರಡು ಸ್ಪೂನ್ ಎಣ್ಣೆ ಹಾಕ್ತಾಯಿದ್ದೀನಿ. ಎಣ್ಣೆ ಹಾಕಿದ್ದೀನಿ. ಈಗ ಎಣ್ಣೆ ಬಿಸಿ ಆಗಿದೆ. ಸಾಸಿವೆ ಜೀರಿಗೆ ಹಾಕೋಣ. ಸ್ವಲ್ಪ ಸಾಸಿವೆ ಹಾಕ್ತಾಯಿದ್ದೀನಿ, ಸ್ವಲ್ಪ ಜೀರಿಗೆ ಹಾಕ್ತಾಯಿದ್ದೀನಿ, ಕಡಲೆಬೇಳೆ ಹಾಕ್ತಾಯಿದ್ದೀನಿ, ಒಂದು ಸ್ಪೂನು ಉದ್ದಿನಬೇಳೆ ಹಾಕ್ತಾಯಿದ್ದೀನಿ. ಇದೆಲ್ಲ ಚೆನ್ನಾಗಿ ಕಲರ್ ಚೇಂಜ್ ಆಗೋ ತನಕ ಹುರಿಬೇಕು. ನೋಡಿ, ಕಲರ್ ಚೇಂಜ್ ಆಗಿದೆ. ಈ ಸಮಯದಲ್ಲಿ ನಾನು ಈರುಳ್ಳಿ ಹಾಕ್ತಾಯಿದ್ದೀನಿ. ಈರುಳ್ಳಿ ಹಸಿಮೆಣಸಿನಕಾಯಿ ಎರಡು ಹಾಕ್ತಾಯಿದ್ದೀನಿ ನೋಡಿ. ಈರುಳ್ಳಿ ಹಾಕ್ತಾಯಿದ್ದೀನಿ. ಈರುಳ್ಳಿ ಆಗಲೂ ಹಸಿಮೆಣಸಿನ್ಕಾಯಿ ಆಗಲೂ ಚೆನ್ನಾಗಿ ಎಣ್ಣೆಗೆ ಫ್ರೈ ಆಗಬೇಕು ನೋಡಿ. ಚೆನ್ನಾಗಿ ಫ್ರೈ ಮಾಡಬೇಕಿದು. ಕರಿಬೇವಿನ ಸೊಪ್ಪು, ನಿಮಿಷ ಮುಚ್ಚಿಬಿಡ್ತೀನಿ. ಬಟಾಣಿ ಬಟಾಣಿ ತೊಗೊಂಡಿದ್ನಲ್ಲ, ಸ್ವಲ್ಪ ಬಟಾಣಿ ಹಾಕ್ತಾಯಿದ್ದೀನಿ ಇದರಲ್ಲಿ. ಒಂದು ಎರಡು ನಿಮಿಷ ಇದನ್ನ ಮುಚ್ಚಿಟ್ಬಿಡೋಣ, ಸ್ವಲ್ಪ ಚೆನ್ನಾಗಿ ಬೆನಿಬೇಕಿದು ಈರುಳ್ಳಿ ಎಲ್ಲ. ಆಮೇಲೆ ಇನ್ನೂ ಏನೇನು ಹಾಕ್ಬೇಕಂತ ನಿಮ್ಗೆ ಹೇಳ್ತೀನಿ. ಮುಚ್ತಾ ಇದ್ದೀನಿ ಒಂದು ಎರಡು ನಿಮಿಷ ಆಗಿದೆ ಅಂತ ತೆಗೆದು ನೋಡೋಣ. ನೋಡಿ, ಕಲರ್ ಚೇಂಜ್ ಆಗಬೇಕಾದ್ರೆ ಕಲರ್ ಫುಲ್ಲು ಚೇಂಜ್ ಆಗಬಾರ್ದು, ಒತ್ತಿ ಹೋಗ್ಬಾರ್ದು, ಕಪ್ಪಾಗ್ತಾ ಇರಬಾರ್ದು, ಈ ಥರ ಇರಬೇಕು. ಈಗ ಇದಕ್ಕೆ ಒಂದು ಸ್ವಲ್ಪ ಅರಿಶಿನ ಪುಡಿ ಹಾಕ್ತಾ ಇದ್ದೀನಿ ನಾನು. ಸ್ವಲ್ಪ ಅರಿಶಿನ ಪುಡಿ ಒಂದು ಕಾಲು ಸ್ಪೂನು ಚೆನ್ನಾಗಿ ಮಿಕ್ಸ್ ಮಾಡಬೇಕು.
ನೋಡಿ, ಎಲ್ಲ ಎಷ್ಟು ಚೆನ್ನಾಗಿ ಬಿಡಿ ಬಿಡಿ ಬಿಟ್ಕೊಂಡೈತಿ. ಈ ಥರ ನಾವು ಈರುಳ್ಳಿ ಕಟ್ ಮಾಡ್ಬೇಕು ಯಾವಾಗ ಮಾಡಿದ್ರು ಕೂಡ. ಸ್ವಲ್ಪ ದಪ್ಪ ಇದ್ದರೆ ಚೆನ್ನಾಗಿ ಬರಲ್ಲ ಟೇಸ್ಟು, ಕಸ ಕಸ ಅಂತ ಇರ್ತೈತೆ, ಇಲ್ಲಾಂದರೆ ಚೆನ್ನಾಗಿ ಬೆನೆಯಲ್ಲ. ನಾನು ಕಡಲೆ ಹಿಟ್ಟು ತೊಗೊಂಡಿದ್ನಲ್ಲ, ಒಂದು ಅರ್ಧ ಸ್ವಲ್ಪ ನೀರು ಹಾಕ್ಕೊಂಡು ಕಲ್ಸ್ಕೊಂಡಿದ್ದೀನಿ ನೋಡಿ. ಈಗ ಇದಕ್ಕೆ ಹಾಕ್ತಾಯಿದ್ದೀನಿ ನಾನು. ಇದನ್ನೆಲ್ಲ ಮಿಕ್ಸ್ ಮಾಡ್ಬೇಕು ಚೆನ್ನಾಗಿ. ಇದಕ್ಕೆ ನಾನು ಈಗ ಒಂದೆರಡು ಲೋಟ ನೀರು ಹಾಕ್ತಾಯಿದ್ದೀನಿ. ಎರಡು ಲೋಟ ನೀರು ಹಾಕ್ತಾಯಿದ್ದೀನಿ. ಚೆನ್ನಾಗಿ ಕುದಿಬೇಕದು. ಒಂದೂವರೆ ಲೋಟ ಹಾಕ್ತಾಯಿದ್ದೀನಿ ನೋಡಿ. ಜಾಸ್ತಿ ಆಗ್ಬಿಡ್ತೈತೆ ಅಂತಲ್ಲ, ಸಾಕು. ಹ್ಞೂ ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ನಾನು ನೋಡ್ಕೊಂಡು ಉಪ್ಪು ಹಾಕ್ಕೋಬೇಕು, ಆಮೇಲೆ ಬೇಕಂದ್ರೆ ಅಕ್ಕಿ ಬಂದು ಒಂದು ಅರ್ಧ ಸ್ಪೂನ್ ಹಾಕ್ತಾಯಿದ್ದೀನಿ. ಈಗ ಒಂದು ಐದು ನಿಮಿಷ ಕುದಿಯೋಕೆ ಬಿಟ್ಬಿಡೋಣ. ಮುಚ್ತಾ ಇದ್ದೀನಿ. ಐದು ನಿಮಿಷ ಕುದಿಬೇಕಿದು ನೋಡಿ. ಒಂದು ಐದು ನಿಮಿಷ ಕುದ್ದಿದೆ ಇದು. ನಾನು ಓಪನ್ ಮಾಡಿ ನೋಡ್ತಾ ಇದ್ದೀನಿ. ನೋಡು, ಈಗ ಕರೆಕ್ಟಾಗಿ ಆಗಿದೆ. ಈಗ ಆಲೂಗಡ್ಡೆ ಹಾಕ್ತಾ ಇದ್ದೀನಿ ನಾನು. ಬೆನೆಸಿ ತೊಗೊಂಡಿದ್ದೀನಿ ಆಲೂಗಡ್ಡೆ, ನೋಡ್ತಾ ಇರ್ಬೋದು. ಬೆನೆಸಿ ತೊಗೊಂಡಿದ್ದೀನಿ, ಇದ್ರಾಗ ಹಾಕ್ತಾ ಇದ್ದೀನಿ ನೋಡಿ. ಜಾಸ್ತಿ ನೈಸ್ ಇದು ಮಾಡೋಕ್ಕೆ ಹೋಗ್ಬೇಡ್ರಿ, ಇಷ್ಟೇ ಹಿಂಗಿರಲಿ. ಬಾಯಿ ಸಿಗ್ತಾ ಇರ್ಬೇಕು, ಅವಾಗ ಟೇಸ್ಟ್ ಚೆನ್ನಾಗಿರ್ತದೆ ನೋಡಿ. ಇನ್ನೊಂದು ಐದು ನಿಮಿಷ ಕುದ್ರೆ ಕರೆಕ್ಟಾಗಿ ಆಗ್ತದೆ ಇದು. ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ತಾ ಇದ್ದೀನಿ, ನೋಡ್ತಾ ಇರ್ಬೋದು. ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಇನ್ನು ಸ್ವಲ್ಪ ಉಪ್ಪು ಬೇಕಾಗ್ತಾಯಿದೆ. ನಾನು ಇನ್ನೂ ಸ್ವಲ್ಪ ಉಪ್ಪು ಹಾಕ್ತಾಯಿದ್ದೀನಿ ನೋಡಿ. ಸ್ವಲ್ಪ ಉಪ್ಪು ಕಡಿಮೆ ಆಯಿತು ನೋಡಿ, ಇನ್ನೂ ಸ್ವಲ್ಪ ಹಾಕ್ತಾಯಿದ್ದೀನಿ. ಈಗ ಮುಚ್ಚಿಡ್ತಾ ಇದ್ದೀನಿ. ಒಂದೇ ಇನ್ನೊಂದು ಐದು ನಿಮಿಷ ಕುದೀಲಿ ಚೆನ್ನಾಗಿ. ಈಗ ಜಾಸ್ತಿ ಗಟ್ಟಿ ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ, ಜಾಸ್ತಿ ಗಟ್ಟಿ ಮಾಡ್ಕೊಂಡ್ರೆ ತಿನ್ನೋಕ್ಕಾಗಲ್ಲ. ಸ್ವಲ್ಪ ನೀರು ನೀರು ಇಡ್ಬೇಕು ಪೂರಿಗಂದರೆ. ನೋಡಿ, ಸಾಗು ಮಾಡೋಕೆ ಇಟ್ಟಿದ್ನಲ್ಲ, ಒಂದು ಐದು ನಿಮಿಷ ಆಗಿದೆ. ಈಗ ಓಪನ್ ಮಾಡಿ ನೋಡ್ತೀನಿ ನೋಡಿ, ಎಷ್ಟು ಗಟ್ಟಿಯಾಗಿ ಬಂದೈತೆ. ಈಗ ಇದು ಆಗಿದೆ, ಆಫ್ ಮಾಡ್ತಾ ಇದ್ದೀನಿ.
ನೋಡಿ, ಆಗಿದೆ. ಈಗ ಆಫ್ ಮಾಡ್ತಾಯಿದ್ದೀನಿ. ಈಗ ಮುಚ್ಚಿ ನೋಡಿ, ಆಫ್ ಮಾಡ್ತಾಯಿದ್ದೀನಿ. ಈ ಬಟ್ಲಲ್ಲಿಂದ ಗೋಧಿ ಹಿಟ್ಟು ತೊಗೊತಾ ಇದ್ದೀನಿ. ಒಂದು, ಎರಡು, ಸ್ವಲ್ಪ ಎಣ್ಣೆ ಹಾಕ್ತಾಯಿದ್ದೀನಿ, ಸ್ವಲ್ಪ ಉಪ್ಪು ಹಾಕ್ತಾಯಿದ್ದೀನಿ. ನೋಡಿ, ಹಿಟ್ಟು ಚೆನ್ನಾಗಿ ಹಿಂಗೆ ನಾದಬೇಕಿದು ಫಸ್ಟು. ಹಿಟ್ಟೆಲ್ಲ ಎಣ್ಣೆ ಉಪ್ಪು ಎಲ್ಲ ಒಂದಕ್ಕೆ ನನಗೆ. ಈಗ ನೀರು ಹಾಕಿ ಕಲಿಸ್ತಾ ಇದ್ದೀನಿ. ಒಂದು ಲೋಟ ನೀರು ತೊಗೊಂಡಿದ್ದೀನಿ. ಇನ್ನೊಂದು ಸ್ವಲ್ಪ ನೀರು ಬೇಕಾಗ್ತದೆ, ನೀರು ಹಾಕ್ತಾಯಿದ್ದೀನಿ. ಚೆನ್ನಾಗಿ ನಾದಬೇಕು, ನಾದಿದಂಗೆಲ್ಲ ಚೆನ್ನಾಗಿ ಬರ್ತದೆ. ನೋಡಿ, ಇಷ್ಟಿರ್ಬೇಕಿದು. ಈಗ ಒಂದು ಅರ್ಧ ತಾಸು ಮುಚ್ಚಿಡಕ್ಕೆ ಬಿಡೋಣ, ರೆಸ್ಟಿಗೆ ಬಿಡೋಣ. ಇದು ಗೋಧಿ ಹಿಟ್ಟಿಂದ ನಾನು ಪೂರಿ ಮಾಡ್ತಾಯಿದ್ದೀನಿ. ಚೆನ್ನಾಗಿ ನಾದ್ಕೇಬೇಕಿದು. ಬೆಳಗ್ಗೆನ ನಾನು ಒಂದು ಎರಡು ಲೋಟ ಹಾಕಿ ನಾದ ಕಲಸಿಟ್ಟಿದ್ದೆ. ಚೆನ್ನಾಗಿ ನಾದ್ಕೋಬೇಕು. ನಾದ್ಕೊಂಡಂಗೆಲ್ಲ ಟೇಸ್ಟ್ ಚೆನ್ನಾಗಿ ಬರ್ತಾವೆ ನೋಡು. ಚೆನ್ನಾಗಿ ನಾದ್ಕೋಬೇಕು. ನಿಮ್ಗೆ ಚಿಕ್ಕ ಸೈಜ್ ಮಾಡ್ತಾಯಿದ್ರೆ ಚಿಕ್ಕ ಸೈಜ್ ಮಾಡ್ಕೋಬೋದು, ನಾವು ದೊಡ್ಡ ಸೈಜ್ ಮಾಡ್ಬೇಕಂದ್ರೆ ದೊಡ್ಡ ಸೈಜ್ ಮಾಡ್ಕೋಬೋದು. ನಾನು ಇಷ್ಟಿಷ್ಟು ಮಾಡ್ತಾಯಿದ್ದೀನಿ ನೋಡಿ. ನೋಡಿ, ನಾನು ಎಣ್ಣೆಯಿಂದ ತಿಡ್ತಾ ಇದ್ದೀನಿ, ಹಿಟ್ಟು ಹಾಕ್ತಾ ಇಲ್ಲ. ಈಗ ಎಣ್ಣೆ ಬಿಸಿಯಾಗಿದೆ, ನಾನು ಹಾಕ್ತಾಯಿದ್ದೀನಿ ನೋಡಿ. ಪೂರಿ ಹಾಕ್ತಾಯಿದ್ದೀನಿ ನೋಡಿ. ಇದಾಗಿದೆ, ತೆಗಿತಾ ಇದ್ದೀನಿ.
ಬೆಳಗ್ಗೆ ತಿಂಡಿಗೆ ಇವತ್ತು ಪೂರಿ ಸಾಗು ಮಾಡಿದ್ದೀನಿ, ನೋಡ್ತಾ ಇರ್ಬೋದು. ಟೇಸ್ಟ್ ಹೇಗಿದೆ ಅಂತ ಹೇಳ್ರಿ. ಮನೇಲಿ ಮಾಡ್ಕೇರಿ, ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ನನಗೆ ಹೆಲ್ಪ್ ಮಾಡಿರಿ.